ಡಾ.ಬಿ.ಆರ್ ಅಂಬೇಡ್ಕರ್ ರವರ 67ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಊಲವಾಡಿ ಗ್ರಾಮದಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಮಾದಿಗ ದಂಡೋರ ಸಮಿತಿ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಲ್ಲಿಕಾರ್ಜುನ ಸ್ವಾಮಿಯವರು ಪಾಲ್ಗೊಂಡು ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿ ನಂತರ ಮಾತನಾಡಿದ ಅವರು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿಯಾಗಿ ಇಡೀ ಪ್ರಪಂಚದಲ್ಲಿ ದೊಡ್ಡ ಸಂವಿಧಾನವನ್ನು ರಚಿಸಿ ಪ್ರತಿಯೊಬ್ಬರಿಗೂ ಸಮಾನ ಹಕ್ಕುಗಳನ್ನು ನೀಡುವ ಮೂಲಕ ಮಹಾನ್ ನಾಯಕರಾಗಿ ಹೊರಹೊಮ್ಮಿದ್ದು, ಅವರ ಆಶಯ ಆದರ್ಶಗಳೊಂದಿಗೆ ನಾವುಗಳೆಲ್ಲರೂ ಉತ್ತಮ ಸಮಾಜದ ಪರಿಕಲ್ಪನೆಯನ್ನು ಮೈಗೂಡಿಸಿಕೊಂಡು ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಎಂ.ವಿ. ರಾಮಪ್ಪ, ರಾಜ್ಯ ಉಪಾಧ್ಯಕ್ಷ ಪಿ.ಎಂ. ನರಸಿಂಹಯ್ಯ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾಡಕೆರೆ ನಾರಾಯಣಸ್ವಾಮಿ, ತಾಲೂಕು ಘಟಕದ ಅಧ್ಯಕ್ಷ ಆನೂರು ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ರವಿಕುಮಾರ್, ರತ್ನಮ್ಮ, ರಾಮಪ್ಪ, ಶಾಲಾ ಮುಖ್ಯ ಶಿಕ್ಷಕ ಗೋವರ್ಧನ್ ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು.
ವಿದ್ಯಾರ್ಥಿಗಳಿಗೂ ಅವ್ರಿಗೆ ಮಾರ್ಪಾಟಾಗಿ ಅವರು ಒಳ್ಳೆ ವಿದ್ಯಾವಂತರಾಗಬೇಕಂತ ಒಂದು ದಿನವನ್ನು ಇವತ್ತು ಪರಿನಿರ್ವಾಹಣಾ ದಿನವನ್ನಾಗಿ ಆಚರಣೆಯಲ್ಲಿ ಪ್ರಪಂಚಾದ್ಯಂತ ಎಲ್ಲರೂ ನಡೆಸ್ತಾ ಇದ್ದಾರೆ. ಅದೇ ಪ್ರಯುಕ್ತ ನಮ್ಮ ಊಲವಾಡಿ ಗ್ರಾಮ ಪಂಚಾಯಿತಿ ಮತ್ತು ನಮ್ಮ ಊಲವಾಡಿ ಗ್ರಾಮದ ಎಲ್ಲ ನಾವು ಗ್ರಾಮ ಪಂಚಾಯತಿ ಮೆಂಬರ್ಗಳು ಸಹಕಾರಗಳೊಂದಿಗೆ ಎಲ್ಲ ನಮ್ಮ ರಾಜ್ಯ ಅಧ್ಯಕ್ಷರು ಪಿ.ವಿ. ನರಸಿಂಹಪ್ಪನವರ ಒಂದು ಇದರಲ್ಲಿ ಮತ್ತು ನಮ್ಮ ಗ್ರಾಮದ ಹಿರಿಯರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಾದ ನಮ್ಮ ರವಿಕುಮಾರ್ ಅವರು ಮತ್ತು ಇಲ್ಲಿಗೆ ವಿಶೇಷವಾಗಿ ಏನಿವಾಗ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಯವರು ಮತ್ತು PDO ಅವರ ಜವಾಬ್ದಾರಿ ಸಹ ಅವರಿಗೆ ವಹಿಸಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವ್ರನ್ನ ನಾವು ಮನವಿ ಮಾಡ್ಕೊಳ್ತಾ ಈ ಒಂದು ಮಾಲಾರ್ಪಣೆಯನ್ನು ಅವರ ಮುಖಾಂತರ ನೆರವೇರಿಸಿ ಈ ಒಂದು ಸಂದರ್ಭದಲ್ಲಿ ಅವರ ವಿಚಾರಣೆಯನ್ನು ಸ್ವಲ್ಪ ಮಕ್ಕಳಿಗೆ ವಿಚಾರಣೆ ಮುಟ್ಟಿಸಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಇನ್ನಿಬ್ರು ಬನ್ನಿ, ಹೆಣ್ಮಕ್ಳು ಬನ್ನಿ.
ಮಾನ್ಯರೇ, ಇಂದು ಬಾಬಾ ಸಾಹೇಬ್ರ ಪರಿನಿಬ್ಬಾಣ ದಿನ ಅಂತ ಕರಿತೀವಿ, ಮೃತಪಟ್ಟ ದಿನ. ಬಹಳ ನೋವಿನ ಸಂಗತಿ ಸ್ನೇಹಿತರೆ. ಕನಸನ್ನು ಕಾಣಲು ಶಕ್ತರಿಲ್ಲದಂತಹ ಸಮಾಜಕ್ಕೆ ಕನಸನ್ನ ಕಾಣುವ ದಮ್ಮು ಮತ್ತು ತಾಕತ್ತನ್ನು ಕೊಟ್ಟಂತಹ ಸಂವಿಧಾನವನ್ನು ಬರೆದಂತಹ ಬಾಬಾ ಸಾಹೇಬರ ಪರಿನಿಬ್ಬಾಣವನ್ನು ನಾವು ಆಚರಣೆ ಮಾಡ್ತಾ ಇರೋದು ಈ ಗ್ರಾಮದಲ್ಲಿ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಸ್ನೇಹಿತರೆ, ಎಲ್ಲರೂ ಹೇಳ್ತಾರೆ ಸಂವಿಧಾನವನ್ನು ಬರೆದಂಥವರು ಒಂದು ಕಮಿಟಿ ಇತ್ತು, ಆ ಕಮಿಟಿನಲ್ಲಿ ಇವರು ಸಹ ಅಧ್ಯಕ್ಷತೆಯನ್ನು ವಹಿಸಿ ಸಂವಿಧಾನವನ್ನು ಬರೆದುಕೊಟ್ರು, ಅದರಲ್ಲಿ 18-19 ಜನ ಕಮಿಟಿ ಸದಸ್ಯರಿದ್ದರು ಅಂತ ಹೇಳಿ. ಸಂವಿಧಾನವನ್ನು ಬರೀಲಿಕ್ಕೆ ಭಾರತದ ಹಿರಿಯ ನಾಯಕರೆಲ್ಲ ಸೇರಿ ಅಂಬೇಡ್ಕರ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ಸಂವಿಧಾನವನ್ನು ಕರಡು ಪ್ರತಿಯನ್ನು ರಚನೆ ಮಾಡಿ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳಿದಂಥ ಸಮಯದ ಅಷ್ಟೊತ್ತಿಗೆನೆ ಅಂಬೇಡ್ಕರ್ ಅವರಿಗೆ 26 ಡಿಗ್ರಿಗಳನ್ನು ಪಡೆದುಕೊಂಡಿದ್ರು. ಜೊತೆಗೆ 3 ದೇಶಗಳ ಸಂವಿಧಾನವನ್ನ ಬರೆದು ಮುಗಿಸಿದ್ರು. 3 ದೇಶಗಳಿಗೆ ಸಂವಿಧಾನವನ್ನು ಬರೆದು ಕೊಟ್ಟಿದ್ರು ವಿವಿಧ ದೇಶಗಳಿಗೆ. ಹಂಗಾಗಿ ಸಂವಿಧಾನ ಬರೆಯೋದ್ರಲ್ಲಿ ಅವ್ರಿಗೆ ತುಂಬಾ ನೈಪುಣ್ಯತೆ ಇತ್ತು. ಹಂಗಾಗಿ ಇವರಿಗೆ ಅತಿ ಹೆಚ್ಚಿನ ವಿದ್ಯಾವಂತರು ಮತ್ತೆ ಬೇರೆ ಬೇರೆ ದೇಶಗಳ ಸಂವಿಧಾನವನ್ನು ಬರೆದು ಕೊಟ್ಟಿದ್ದಾರೆ ಅಂತ ಹೇಳಿ ಇವರಿಗೆ ಇಂತಹ ಸಂವಿಧಾನ ಬರೆದಂತ ಮಹಾತ್ಮ 1950, 1956, 56ರಲ್ಲಿ ಡೆತ್ ಆಗ್ತಾರೆ, ಸತ್ತು ಹೋಗ್ತಾರೆ. ಕೇಂದ್ರದಲ್ಲಿ ಕಾನೂನು ಸಚಿವರಾಗಿದ್ದಂಥ ಬಾಬಾ ಸಾಹೇಬರು ಸತ್ತೋದಾಗ ಹೆಣ ತಗೊಂಡು ಬರ್ತಾರೆ ಅವರು ಡೆಲ್ಲಿನಲ್ಲಿ. ಅವ್ರ ಮನೆಯೆಲ್ಲ ಹುಡುಕಿದ್ರೆ 4,000 ರೂಪಾಯಿ ದುಡ್ಡು ಸಿಗೋದಿಲ್ಲ. ಒಬ್ಬ ಕೇಂದ್ರದಲ್ಲಿ the senior most cabinet ಮಂತ್ರಿ ಆಗಿದ್ದಂತಹ ಬಾಬಾ ಸಾಹೇಬ್ರ ಮನೆಯಲ್ಲಿ ಅವರ ಡೆಡ್ ಬಾಡಿಯನ್ನ ಡೆಲ್ಲಿಯಿಂದ ಅವರ ಸ್ವಂತೂರಿಗೆ ತಗೊಂಡು ಹೋಗ್ಲಿಕ್ಕೆ 4,000 ರೂಪಾಯಿ ಹಣ ಸಿಗೋದಿಲ್ಲ, ಹಣ ಇರಲಿಲ್ಲ. ಅಷ್ಟೊಂದು ನೀತಿ ಮತ್ತು ನಿಯತ್ತಾಗಿ ಸಚಿವಗಿರಿಯನ್ನ ಮಾಡಿದಂಥ ಬಾಬಾ ಸಾಹೇಬ್ರು ಅವರು ಕೊಟ್ಟಂಥ ಸಂವಿಧಾನ ಇವತ್ತು ಈ ಭಾಗದ, ಈ ದೇಶದ ಕಟ್ಟ ಕಡೆಯ ಜನ ನಾವೇನಿದ್ದೀವಿ, ನಾವೆಲ್ಲ ವಿವಿಧ ಸವಲತ್ತುಗಳನ್ನು ಪಡೆದು, ನಾನು ಅವಾಗಲೇ ಹೇಳಿದೆ, ಕನಸನ್ನೂ ಕಾಣುವ ಶಕ್ತಿ ಇಲ್ಲದಂತಹ ಜನರಿಗೆ ಕನಸನ್ನ ಕಂಡು ಎಲ್ಲ ವಿಭಾಗಗಳಲ್ಲೂ ವಿದ್ಯಾವಂತರಾಗಿ ವಿವಿಧ ಇಲಾಖೆಗಳಾಗಿರ್ಬೋದು, IAS officers ಆಗಿರ್ಬೋದು, ಇವತ್ತು MLAಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಇವತ್ತು ದೊಡ್ಡ ದೊಡ್ಡ, ಇವತ್ತು ಒಬ್ಬ ಪರಿಶಿಷ್ಟ ಜಾತಿಯ ವರ್ಗದ ಒಂದು ಒಂದು ಹೆಣ್ಮಗಳು ಇವತ್ತು ಯೋಚನೆ ಮಾಡ್ತಾಳೆ, ನಾನು ಯಾಕೆ ನೆಕ್ಸ್ಟ್ ಪ್ರಧಾನಮಂತ್ರಿ ಆಗಬಾರ್ದು ಅಂತೇಳಿ. ಸೊ ಆ ಮಟ್ಟಕ್ಕೆ ಸಮಾಜವನ್ನು, ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಅದಕ್ಕೆ ಬೇಕಾದಂಥ ಸಂವಿಧಾನವನ್ನು ರಚಿಸಿ ನಮ್ಮೆಲ್ರಿಗೂ ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ರನ್ನು ನಾವು ತನು ಮನ ಪೂಜಿಸಿ ಸ್ಮರಿಸುವಂಥ ದಿನ. ಹಾಗಾಗಿ ತಾವೆಲ್ಲರೂ ಇಲ್ಲಿ ಸೇರಿದ್ದೀರಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನಗಿಲ್ಲಿ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ನನ್ನ ವಂದನೆಗಳು.